ಪ್ರಶ್ನೆ ಅರ್ಥ ಆಯ್ತಾ? ರಾಷ್ಟ್ರಧ್ವಜವನ್ನು ಎಷ್ಟು ಪದ್ಧತಿಗಳಲ್ಲಿ ಕಟ್ಟುತ್ತಾರೆ? ಹಾ, ಲಾಸ್ಟ್ ಒನ್ ಹೇಳಮ್ಮ. ನೀನೇನವಿ ಈಕಿನ ಮುಂದೆ ಇದ್ದಾಕಿ ನೀ ಕೈ ಎತ್ತಿದಲ್ಲ.
ಹಾಂ,
ಅವು ಯಾವುವು? ಮೂರು ಆಕಿ ಅವಕಾಶ ಮಾಡೋಣ. ಮೂರು ಪದ್ಧತಿ ಕರೆಕ್ಟ್, ಅವು ಯಾವುವು? ಹಾ, ನೀವು, ಹಾ, ಹೇಳು ಹೇಳು ಹೇಳು. IU correct ಆಗ್ಬೋದಾ? ಹಾ.
ಅಲ್ಲಿ ನೋಡಬಾರ್ದು, ಬರ್ದು ನೋಡ್ಬಾರ್ದು, ಮುಚ್ಕೋರಿ, ಬರ್ದು ನೋಡಂಗಿಲ್ಲ ಯಾರು.
ಈ ಒಂದು ಹಾ, ಬರೆದು ನೋಡಂಗಿಲ್ಲ. ಸೇವಾದಳದ ಸಂಸ್ಥಾಪಕರು ಯಾರು? ಸೇವಾದಳ, ಭಾರತ್ ಸೇವಾದಳ ಅಂತ ಹೇಳ್ತೀವಲ್ಲ, ಭಾರತ್ ಸೇವಾದಳದ ಸಂಸ್ಥಾಪಕರ ಹೆಸರು? ಹಾ, ನೀ ಹೇಳು ಹೇಳು. ಹಾ, ಆದ್ರೆ ಹೇಳಿದ್ವಾ, ಪರವಾಗಿಲ್ಲ ಬಾ. ನಾರಾಯಣ್ ಸುಬ್ಬಾರಾವ್ ಹರ್ಡೇಕರ್. ಶಾರ್ಟ್ನಾಗ ಏನ್ ಹೇಳ್ತೀವಿ? NS Hardekar ಅಂತ ಹೇಳ್ತೀವಿ, ಸರಿನಾ? ನೀನು ಫೈನಲ್ ಇಯರಾ? ಕರೆಕ್ಟ್. ಜೋರ ಚಪ್ಪಾಳೆ. ಹಾ, ಇನ್ನೊಂದು ಸಾಮಾನ್ಯ ಪ್ರಶ್ನೆ ಕೇಳೋಣ, ಕೇಳ್ಬೋದಾ? ಸಾಮಾನ್ಯ ಬೇರೆ ಬೇರೆ ಕೇಳ, ಇದ್ರಲ್ಲೇ ಕೇಳ.
ಬೇರೆ ಕೇಳಿ, ಜನರಲ್ ಜನರಲ್ ಕೇಳಿ ಗೊತ್ತಾಗ್ಬೇಕಲ್ಲ.
ಹಾ ಸರಿ, ಬೇಡ, ಇದರಲ್ಲೇ ಕೇಳ. ಹಾ, ನಮ್ಮ ರಾಷ್ಟ್ರಧ್ವಜವನ್ನು 4 ಸಮಯದಲ್ಲಿ ಹಾರಿಸ್ತೀವಿ, ಹೌದಲ್ವಾ? ಅವು ಯಾವ್ಯಾವು, ಯಾವ ದಿನಾಂಕದಂದು? ಅದ್ರ ಕ್ಲಿಯರ್ ದಿನಾಂಕ ಮತ್ತು ಕ್ಲಿಯರ್ ಆಗಿ ಹೇಳ್ಬೇಕು, ಸರಿನಾ?
ಹಾಂ, ಪೂರ.
ಹಾ, ನೀನು ಹೇಳು.
ಹಾಂ,
ಹಾ, ನೀ ಹೇಳು.
August 15, November 1,
ಹಾ
ಜನವರಿ 26, ಸೆಪ್ಟೆಂಬರ್
ಹಾ, ಸೆಪ್ಟೆಂಬರ್ 17. ಅದ್ರದ್ದು ಕ್ಲಿಯರ್ ಆಗಿ ಹೇಳ್ಬೇಕು. 15ನೇ ಆಗಸ್ಟ್ ಏನಿದೆ? ಎಸ್. 17 ಸೆಪ್ಟೆಂಬರು?
ಏ ಎಲ್ಲ ಯಾಕೆ ಹೇಳ್ತೀರಿ ನೀವು ಹೇಳಿದ್ರಿ?
ಏ ಇಲ್ಲ, ಯಾರು ಮಾತಾಡಂಗಿಲ್ಲ. ಹಾ ಹಾ, ಕಲ್ಯಾಣ ಕರ್ನಾಟಕ, ರೈಟ್. ನವೆಂಬರ್ 1?
ಏ ಏ ನಿಮ್ಗೆ.
ಏ ಅವಕಾಶ ಕೊಡ್ರಿ. ಕರೆಕ್ಟ್ ಹೇಳಿಮ್ಮ, ನಿನ್ನ ಆನ್ಸರ್ ನೀವು ಮುಗಿಸಿದೆ, ಆದ್ರೆ ಡೀಟೇಲ್ ಎಲ್ಲರಿಗೂ ಗೊತ್ತಾಗುತ್ತೆ ಕೇಳ್ತಾ ಇದ್ದೀನಿ. ರವೀಂದ್ರನಾಥ್ ಟಾಗೋರ್, ಕರೆಕ್ಟ್, ಹೌದಲ್ವಾ? ಬಾ ಪಟ್ಟ ಬಾ.